ಆಗೋಲ್ಲ, ನಿಮ್ಮ ಹುಡುಗರಿಗೂ ಆಗೋಲ್ಲ, ನಿನಗೂ ಆಗೋಲ್ಲ.
ಅವಿ
ಮಳಿ ಬಂದೈತಲ್ಲ ಸುಚ್ಚ.
ಇದು ಮಳಿ ಬಂದ್ರು ಬಿಡು ಮಂದಿ ಅಲ್ಲಿ, ಅದು ತಲಿ ಕೆಟ್ರೆ ಡೈರೆಕ್ಟ್. ಬಾ ಮುಂದ್ ನೋಡೊಮ್ಮೆ. ಅತಾತ ಹೋಯ್ ಬಾ.
ಯಾಕ?
ಹೋಯ್ ಬಾ ಹೇಳ್ತನ. ಅತಾತ ಹೋವೆ ಜಲ್ಲಿ. ಏಯ್ ಅತಾತ ಹೊಕ್ಕೆ ಏನಂತೆ?
ಬ್ಯಾಡ.
ಪಾಪ ಇಂಥ ಮಳೆ ತೋರ್ಸ್ಕೊಂಡು ಕಾರ್ಯಕ್ರಮ ನೋಡಕತ್ತಾವ. ನೀ ಏನ್ ಹೋದ್ರೆ ಸಾರಿ ಬಿಡ್ದೆ ನಡಿ ಅತ್ತಾತ ಬಾ.
ಹಾ ಬಾ.
ಏ ಅವಿ ಸಾಕೆ.
ಯಾಕ?
ಆ ಕ್ಯಾಮ್ರಾದಾಗ ಹಿಡಿಸೋದಿಲ್ಲ ನಿಮ್ ಮುಂದೆ ಹೋದ್ರ.
ನಾವ್ ಏನ್ ತಿಂದ್ವಿ ಅನ್ನೋದು ಮುಖ್ಯ ಅಲ್ಲ, ಏನ್ ಕಿಸಿದ್ವಿ ಅನ್ನೋದು ಮುಖ್ಯ. ಏ ಸಮಾಧಾನ ಮಾಡ್ಕೊರಿ.
ಕಿಸಿ ಮಾಮ ಕಿಸಿ.
ಮುಗಿದಲ್ ಬಿಡಿದ.
ಹಲೋ, ನಾನ್ ನಿನಗ ನಮ್ಮ ಅಣ್ಣ ಅಂತ ಪ್ರೀತಿಲೇ ರುದ್ರಾಕ್ಷಿ ಕೊಟ್ಟೇನ್ರಿ, ಅದನ್ನ ತೆಗೆದಿಟ್ಕೊಂಡ್ ನಾನು
ಚಲೋ ಐತಿ. ಅನ್ನ ಅಂದಳಲ್ಲು.
ನನ್ ಕೂಡ ಮಾತಾಡ್ಬೇಡ ನೀ.
ಮೋರ್ ಎಲ್ಲಾರು ಅನ್ನ ಅನ್ಕೊಂತ ಹೋದ್ರ ನಾ ಏನ್ ಮಠಕ್ ಹೋಗೋದ ಏನ್? ಏ ಯಾಡೋ ಹುಲಿ ಬಿಡ್ರಿ, ಓಲ್ಡ್ is gold. ಹಳೆ ಹುಲಿ ಬಂದೈತಿ ಇವತ್ತ. ಹಿಡದ ಬಾವ್ಕ.
ಅಲ್ಲ ಗಂಡ.
ಬಾವಿ ಹೋಗೋಣ ಬಾ, ಅವ್ರದ ನೋಡ್ಲಿ, ನಮ್ದು ಬೇಡ.
ನಮಗೇನ್ ಬ್ಯಾಸರಿಲ್ಲ ಹಳೆ, ಬರೀ ನಮ್ ಬಳಗನ ಐತಿ ಇವತ್ತ.
ಅಲ್ಲ ಮತ್ ನನ್ ನೋಡ, ಅಲ್ಲ ನನ್ ಮಾತಾಡ್ತಾಳ, ಏನಾರ ಮಾತಾಡ್ಬಿ.
ಏನು ತಿಂದಿಲ್ಲ, ಪಲಾವ್ ರೆಡಿ ಆಗತೈತಿ, ಮುಗಿದ ಮೇಲೆ ತಿನ್ನೋನು. ನಾವ್ ಏನ್ ತಿಂದ್ವಿ ಅನ್ನೋದು ಮುಖ್ಯ ಅಲ್ಲ, ಏನ್ ಕಿಸಿದ್ವಿ ಅನ್ನೋದು ಮುಖ್ಯ. ಏ ಸಮಾಧಾನ ಮಾಡ್ಕೊರಿ.
ಕಿಸಿ ಮಾಮ ಕಿಸಿ.
ಎಲ್ಲ ಎಲ್ಲ ನಾವ್ ಬಂದ್ಮೇಲೆ ಸ್ವಿಚ್ ಆಫ್ ಅಕ್ಕವ್.
ಬಾ ಮುಂದ್ ನೋಡೊಮ್ಮೆ. ಅತಾತ ಹೋಯ್ ಬಾ.
ಯಾಕ?
ಹೋಯ್ ಬಾ ಹೇಳ್ತನ. ಅತಾತ ಹೋವೆ ಜಲ್ಲಿ. ಏಯ್ ಅತಾತ ಹೊಕ್ಕೆ ಏನಂತೆ?
ಬ್ಯಾಡ.
ಪಾಪ ಇಂಥ ಮಳೆ ತೋರ್ಸ್ಕೊಂಡು ಕಾರ್ಯಕ್ರಮ ನೋಡಕತ್ತಾವ. ನೀ ಏನ್ ಹೋದ್ರೆ ಸಾರಿ ಬಿಡ್ದೆ ನಡಿ ಅತ್ತಾತ ಬಾ.
ಹಾ ಬಾ.
ಏ ಅವಿ ಸಾಕೆ.
ಯಾಕ?
ಆ ಕ್ಯಾಮ್ರಾದಾಗ ಹಿಡಿಸೋದಿಲ್ಲ ನಿಮ್ ಮುಂದೆ ಹೋದ್ರ. ಅವ್ರು ನೋಡಲ್ಲಿ ಸಾಲ್ಕ ಮೂತ್ ಪೋನಸ್ದಾಗ ಇವತ್ತ. ಹಾ ಏ ಬ್ಯಾಡಪ್ಪ, ಏ ಬೇಡ ಬೇಡ.
ಗೊತ್ತೈತೆ ನನಗೆ, ಆಗೋಲ್ಲ, ನಿಮ್ಮ ಹುಡುಗರಿಗೂ ಆಗೋಲ್ಲ, ನಿನಗೂ ಆಗೋಲ್ಲ.
ಅವಿ
ಮಳಿ ಬಂದೈತಲ್ಲ ಸುಚ್ಚ.
ಇದು ಮಳಿ ಬಂದ್ರು ಬಿಡು ಮಂದಿ ಅಲ್ಲಿ, ಅದು ತಲಿ ಕೆಟ್ರೆ ಡೈರೆಕ್ಟ್. Okay, thank you. ಈಗ ಗಿಡ್ಡಗಿನ್ನಿ ಖ್ಯಾತಿಯ ನಮ್ಮ ತೃಪ್ತಿ ಧಾರವಾಡ ಅವರ ಕಂಠಸಿರಿಯಲ್ಲಿ ಒಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ ಅಂತ ಹೇಳ್ತಾ, ಇದು ನಿಮ್ಮ ಕಿರಾತಕ ಸರ್ಕಾರದ ನೇತೃತ್ವದಲ್ಲಿ ಅದ್ದೂರಿಯಾದ ಹಾಸ್ಯರಸ ಮಂಜರಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರಿಕೊಳ್ತಾ, ಈಗ ಕೇಳಿ ಗಿಡ್ಡಗಿನಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರ ಕಂಠಸಿರಿಯಲ್ಲಿ. ಅಯ್ಯೋ ಇವತ್ತು ಮುಗಿದಲ್ ಬಿಡಿದೆ.
ಹಲೋ, ನಾನ್ ನಿನಗ ನಮ್ಮ ಅಣ್ಣ ಅಂತ ಪ್ರೀತಿಲೇ ರುದ್ರಾಕ್ಷಿ ಕೊಟ್ಟೇನ್ರಿ, ಅದನ್ನ ತೆಗೆದಿಟ್ಕೊಂಡ್ ನಾನು
ಚಲೋ ಐತಿ. ಅನ್ನ ಅಂದಳಲ್ಲು.
ನನ್ ಕೂಡ ಮಾತಾಡ್ಬೇಡ ನೀ.
ಮೋರ್ ಎಲ್ಲಾರು ಅನ್ನ ಅನ್ಕೊಂತ ಹೋದ್ರ ನಾ ಏನ್ ಮಠಕ್ ಹೋಗೋದ ಏನ್?
ಆರಾಮದಿರಿ ಎಲ್ಲಾರು?
ಆರಾಮದಲ್ಲೇ ಕಾರ್ಯಕ್ರಮಕ್ಕೆ ಬಂದಾರ ಅವರು.
ಆರಾಮಿದ್ದಲ್ಲೇ ಮಳ್ಯಾಗ ನನ್ ನೋಡಾಕ್ ಬಂದಾರು.
ಯಾರು ಹೇಳಿದ್ರೆ? ಏ ತೃಪ್ತಿ ನೋಡಕ್ ಕೆಟ್ಟ ಮಂದಿ ಬಂದ್ರ ನಮ್ಮ ಮಳೆಯಾಗ. ಅಯ್ಯೋ ಕಾತಿ.
ಆ ಮನಸ್ನ್ಯಾಗ ಇರ್ತೈತದ ಹಂಗ ಯಾರು ಹೇಳ್ಕೊಳಂಗಿಲ್ಲ.
ನಮ್ಮ ಹನುಮಂತ್ ಸರ್ನ ಮೈಲಾರಿನ ನೋಡಕ್ ಕೆಟ್ಟ ಮಂದಿ ಬಂದಿರಣ್ಣ.
ಅಲ್ಲ ಗಂಡ.
ಬಾವಿ ಹೋಗೋಣ ಬಾ, ಅವ್ರದ ನೋಡ್ಲಿ, ನಮ್ದು ಬೇಡ.
ನಮಗೇನ್ ಬ್ಯಾಸರ ಇಲ್ಲ, ಬರೀ ನಮ್ ಬಳಗನ ಐತಿ ಅವತ್ತು.
ಅಲ್ಲ ಮತ್ ನನ್ ನೋಡಾಕ್ ಬಂದಿಲ್ಲ ಅಂದ್ರೆ ನಾ ಬಂದ ತಕ್ಷಣ ಕೂಗ್ ಯಾಕೆ ಹಾಕ್ಬೇಕು ನೀವು?
ಅವ್ರ ಯಾಕೆ ಹಾಕಿದ್ರಿ ಹೇಳ?
ಮೈಲಾರಿದು ನಮ್ಮದು ನೋಡಿದ್ರಾಗ ಮಜಾ, ನಿಮ್ಮದು ನೋಡಿದ್ರಾಗ ಮಜಾ ಸಿಗುದಿಲ್ಲ ಅವರಿಗೆ. ಹೆಂಗಪ್ಪ?
ಯಾಡೋ ಹುಲಿ ಬಿಡ್ರಿ, ಓಲ್ಡ್ is gold, ಹಳೆ ಹುಲಿ ಬಂದೈತಿ ಇವತ್ತ. ಹಿಡದ ಬಾಂಕ.
ನಿಮ್ಮನ್ ನೋಡ್ರಿ ಎಲ್ಲ ಜೀವ ಚುರ್ರ ಅನ್ನತೈತಿ. ಯಾಕಂದ್ರ ನಾವ್ ಇಲ್ಲಿ ಹಿಂಗ್ ನಿಂತೇವ್, ಪಾಪ ನೀವು ಮಳೆ ತೋಸ್ಕೊಂಡ್ ನಿಂತಿರಲ್ಲ. ಇರ್ಲಿ, ನಿಮಗೋಸ್ಕರ ಒಂದ್ ಸಾಂಗ್ ತರ್ತಾ ಇದ್ದೀನಿ. ಆಮೇಲೆ ಯಾವ್ದಿದು?
ಹಾ, ಕಿರಾತಕ.
ಏನ್ ತಿಂದಿ ಏನ್ ಬಿಟ್ಟಿ? ಓಕೆ, ಏನ್ ತಿಂದಿ ಏನ್ ಬಿಟ್ಟಿ ಗೆಳೆಯರ ಬಳಗದವರು
ಅವಿ
ನನ್ನನ್ನ ನಿಮ್ಮ ಗಿಟಗಿಣಿನ ಈ ಊರಿಗೆ ಕರೆಸಿದ್ದಕ್ಕ ತುಂಬ ಹೃದಯದ ಧನ್ಯವಾದಗಳು ಆ ಗೆಳೆಯರ ಬಳಗಕ್ಕೆ. ಹಂಗ ಏನ್ ತಿಂದಿ ಏನ್ ಬಿಟ್ಟಿ ನಮ್ ಪಲ್ವಿ ಅಮ್ಮ ನಿಮ್ ಊರಿಗೆ ಬಂದ್ಮೇಲೆ ಏನೂ ತಿಂದಿಲ್ಲ ಏನೂ ಬಿಟ್ಟಿಲ್ಲ. ಪಲಾವ್ ಇನ್ನ ರೆಡಿ ಆಗತ್ತೆ, ತಿನಿಸ್ ಕಳ್ಸೇ ಇಲ್ಲ ನಮಗ.
ಚಲೋ.
ಮುಂದಿಂದ ಪಲ್ವಿ ಅಮ್ಮ ಮಾತಾಡ್ತಾಳ, ಏನಾರ ಮಾತಾಡ್ಬಿ.
ಏನು ತಿಂದಿಲ್ಲ, ಪಲಾವ್ ರೆಡಿ ಆಗತೈತಿ, ಮುಗಿದ ಮೇಲೆ ತಿನ್ನೋನು. ನಾವು ಏನ್ ತಿಂದ್ವಿ ಅನ್ನೋದು ಮುಖ್ಯ ಅಲ್ಲ, ಏನ್ ಕಿಸಿದ್ವಿ ಅನ್ನೋದು ಮುಖ್ಯ. ಏ ಸಮಾಧಾನ ಮಾಡ್ಕೊರಿ.
ಕಿಸಿ ಮಾಮ ಕಿಸಿ.
ಯಾರಿಗೆ ತ್ರಾಸ ಆಗತೈತಿ?
ಹೌದು ಕಾಕ, ಬಿಡ್ಬೇಡ.
ಬಾಳ ಬಂಗಾರ ನೀವು, ಹಣೆಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಬೊಂಬೆ ಇವಳಯ್ಯ, ಇವಳಯ್ಯ ಬೊಂಬೆ ಇವಳಯ್ಯ.
ಬಾಳ ಬಂಗಾರ ನೀವು, ಹಣಿಯ ಸಿಂಗಾರ ನೀವು, ನಿಮ್ಮ ಕೈಲಾಡೋ ಗೊಂಬೆ ನಾನಯ್ಯ.
ನಾವಯ್ಯ ನಾವಯ್ಯ ಗೊಂಬೆ ನಾನಯ್ಯ.
ತಾನೋ ತನ್ನೋ ತಾನೋ ತಾನೋ ತನ್ನೋ ತಾನೋ ತಾನೋ ತನ್ನೋ ತಾನೋ ತಾನೋ ತನ್ನೋ ತಾನೋ ನಾನಯ್ಯ ಬೊಂಬೆ ನಾನಯ್ಯ.
ಆ, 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 ಆ.
ಬಾಳ ಬಂಗಾರ ನೀನು, ಹಣಿಯ ಸಿಂಗಾರ ನೀನು, ನಿಮ್ಮ ಕೈಲಾಡೋ ಗೊಂಬೆ ನಾನಯ್ಯ.
ನಾವಯ್ಯ ಗೊಂಬೆ ನಾವಯ್ಯ.
ಕೇಳಯ್ಯ. ಡ್ಯಾನ್ಸರ್ ಪಜತಿ ಕೆಟ್ಟ ಐತಿ ಇಲ್ಲಿ. ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲಿದೆಯ ಜೀವ ಕೇಳೆನ್ನ ಚೆಲುವ.
ಚಲುವ ಹಗಲೆಲ್ಲ ನೆನೆಸಿ ಇರುಳೆಲ್ಲ ಬಯಸಿ ಬಳಲದೆ ಜೀವ ಬೇಡನ ಮಾವ.
ನೂರಾರು ಜನುಮ ನೀ ತಾಳಿ ಬಂದರು,
ನೂರಾರು ಜನುಮ ನೂರಾರು ಜನುಮ ನೀ ತಾಳಿ ಬಂದರು ಬಿಡದಂತ ನಿನ್ನ ಸತಿಯಾಗೇ ಇರುವೆ.
ಸತಿಯಾಗಿ ನಿನ್ನ ಜೊತೆಯಾಗಿ ಇರುವೆ. ತಾನೋ ತನ್ನೋ ತಾನೋ ತಾನೋ ತನ್ನೋ ತಾನೋ ತಾನೋ ತನ್ನೋ ತಾನೋ ತಾನೋ ತನ್ನೋ ತಾನೋ ನಾನಯ್ಯ ಬೊಂಬೆ ನಾನಯ್ಯ.
ಗೊಂಬೆ ನಾವಯ್ಯ. ಆ, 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 ಆ.
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ಕೈಲಾಡೋ ಗೊಂಬೆ ನಾನಯ್ಯ.
ನಿನ್ನ ಕೈಲಾಡೋ ಗೊಂಬೆ ನಾವಯ್ಯ, ನಾವಯ್ಯ ಗೊಂಬೆ ನಾವಯ್ಯ.
ಗೊಂಬೆ ನಾವಯ್ಯ.
ಹೂವ.
ನನ್ನದೇ ನಿನ್ನ ಸೆರೆಮನೆಯು ಚೆನ್ನ, ಅದರಿಂದ ಎಂದು ಬಿಡುಗಡೆ ಸಿಗದು.
ನನ್ನೆದೆಯು ನಿನ್ನ ಸೆರೆಮನೆಯು ಚೆನ್ನ, ಅದರಿಂದ ಎಂದು ಬಿಡುಗಡೆ ಸಿಗದು.
ನೂರಾರು ಜನುಮ ನೀ ತಾಳಿ ಬಂದರು,
ಆಹಾ, ನೂರಾರು ಜನುಮ ನೀ ತಾಳಿ ಬಂದರು,
ಸತಿಯಾಗ ನಿನ್ನ ಜೊತೆಯಾಗೇ ಬರುವೆ.
ಜೊತೆಯಲ್ಲೇ ಬರುವೆ. ತಾಣೋ ತಂದನ ತಾಣೋ ತಂದನ ತಾಣ ತಾಣೋ ತಂದನ ತಾಣ ತಾಣೋ ತಂದನ ನಾನಯ್ಯ ಬೊಂಬೆ ನಾವಯ್ಯ.
ತಾಣ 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 ತಾಣ. ಆ, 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 ಆ.
ಹೂವ ಒಗಿಬೇಡ, ಪಕಳಿ ಒಗಿರಿ. ನನ್ನ ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾಡೋ ಗೊಂಬೆ ನಾನಯ್ಯ, ನಾವಯ್ಯ ಬೊಂಬೆ ನಾವಯ್ಯ, ನಾವಯ್ಯ ಬೊಂಬೆ ನಾವಯ್ಯ, ನಾವಯ್ಯ ಬೊಂಬೆ ನಾವಯ್ಯ.
ನಾವಯ್ಯ ನಾವಯ್ಯ ಗೊಂಬೆ ನಾವಯ್ಯ, ನಾವಯ್ಯ ಗೊಂಬೆ ನಾವಯ್ಯ, ನಾವಯ್ಯ ಗೊಂಬೆ ನಾವಯ್ಯ.
Thank you,
ಹಾ ಅವಿ
thank you.
ಇವು ಕಣ್ಣು ನೋಡಿ ಹೋಗ್ಯವ ನೀವು. Okay, thank you.